ರತ್ನಿ, ಅಳಿಯಂದ್ರಿಗೆ ನಮ್ಮ ಮಗಳ ಮೇಲೆ ಕೋಪ ಕಮ್ಮಿ ಆಗ್ಬಿಟ್ಟು ಅವಳನ್ನ ಕ್ಷಮಿಸ್ಬಿಟ್ರೆ ತುಂಬಾ ಸಂದಾಗಿರ್ತದಲ್ಲ ಒಮ್ಮೆ.
ಹ್ಮ್, ಅದು ದಿಟ್ವೆ.
Muddu Sose, Muddu Sose.
ಏಯ್, ಈ ಕೆಲಸ ಮಾಡಕ್ ಹೇಳ್ದವ್ರು ಯಾರು ಅಂತ ಮರ್ವಾದಾಗ ಬಾಯ್ ಬಿಟ್ರೆ ಸರಿ, ಇಲ್ದ ಹೋದ್ರೆ ಪರಿಣಾಮ ನೆಟ್ಗಿರಕಿಲ್ಲ.
ಏಯ್, ನಿನ್ನ ತಾನೇ ಕೇಳ್ತಾ ಇರೋದು, ಸತ್ಯನ ಬಾಯ್ ಬಿಡ್ತೀಯಾ ಇಲ್ಲ ನಮ್ ಭಾಷೆಲ್ ಬಾಯ್ ಬಿಡಿಸ್ಬೇಕಾ?
ಇವನ್ ಹಿಂಗೆಲ್ಲ ಹೇಳಿದ್ರೆ ಬಾಯ್ ಬಿಡಕ್ಕಿಲ್ಲ ಸರ್. ಇವನ್ ತಾವ ಹೆಂಗ್ ಸತ್ಯ ಕಕ್ಕಿಸ್ಬೇಕು ಅಂತ ನಂಗ್ ಸಂದ ಗೊತ್ತದೆ.
ಒಂದ್ ನಿಮಿಷ ಭದ್ರೇಗೌಡ್ರೆ, ಇವನ್ಗೋಸ್ಕರ ನೀವೇ ಕಾನೂನ್ ಕೈ ತಗೊಳ್ತೀರಾ? ಇವನ್ ಬಾಯ್ ಬಿಡ್ಸಕ್ಕೆ ನಮ್ ಡಿಪಾರ್ಟ್ಮೆಂಟ್ ಇದೆ.
ಇಲ್ಲ ಸರ್, ಇವನ್ನ ಕೊಂದಾಕಿ ನನ್ ಜೈಲ್ಗೆ ಹೋದ್ರು ಪರವಾಗಿಲ್ಲ. ಇವನಿಗೇನಾದ್ರೂ ಸತ್ಯ ಹೇಳಲಿಲ್ಲ ಅಂತಂದ್ರೆ ಇವನನ್ ಮಾತ್ರ ನಾನ್ ಸುಮ್ಕೆ ಬಿಡಕ್ಕಿಲ್ಲ.
ಭದ್ರ, ತಾಳ್ಮೆ ತಗೊಳ್ಳ.
ಅದೇನಾದ್ರೂ ಆಗ್ಲಿ ಬಿಡು ಅಪ್ಪಯ್ಯ, ಇವನನ್ ಮಾತ್ರ ನನ್ ಜೀವ ಸಮೇತ ಉಳ್ಸಕ್ಕಿಲ್ಲ.
ಗೌಡ್ರೆ, ನಾನು ಏನು ಮಾಡ್ಬೇಡಿ ದಯವಿಟ್ಟು, ನಾನು ಎಲ್ಲ ಸತ್ಯವನ್ನು ಹೇಳ್ಬಿಡ್ತೀನಿ.
ಹೇಳು, ಇಷ್ಟಕ್ಕೆಲ್ಲ ಕಾರಣ ಯಾರು, ಇದನ್ನೆಲ್ಲ ಮಾಡಕ್ ಹೇಳ್ದವ್ರು ಯಾರು ಅಂತ ಹೇಳ.
ಗೌಡ್ರೆ, ಅದು ಅದು ಅವರು ನಿಮ್ಮ
ಲೇ, ನಿಂಗ್ ಈ ಕೆಲಸ ಮಾಡಕ್ ಹೇಳ್ದವ್ರು ಯಾರು ಅಂತ ಸತ್ಯ ಬೊಗಳ.
ಲೇ, ಈಗ ಹೇಳಲಿಲ್ಲ.
ಬೇರೆ ಯಾರು ಅಲ್ಲ ಗೌಡ್ರೆ, ನಾನೇ ಮಾಡಿದ್ದು.
ಏಯ್, ನನ್ನ ಮ್ಯಾಗ ನಿನ್ಗೆ ಯಾಕ್ಲಾ ದ್ವೇಷ? ನಮ್ಮಟ್ಟಿಗೂ ನಿನ್ಗೂ ಏನ್ಲ ಸಂಬಂಧ? ಮರುವಾದಾಗ ಸತ್ಯ ಹೇಳಿದ್ರೆ ಸರಿ, ಸುಳ್ಳು ಹೇಳಿದ್ರೆ.
ಸತ್ಯವಾಗ್ಲು ಗೌಡ್ರೆ, ನಾನೇ ಮಾಡಿದ್ದು. ನಾನು ವಿರೋಧ ಪಕ್ಷ ಕಾರ್ಯಕರ್ತ. ನಮ್ ನಾಯಕರು ಗೆಲ್ತಾರಂತೇಳಿ ದುಡ್ಡು ಕಟ್ಟಿ ಈ ಎಲ್ಲ ಕಳ್ಕೊಂಡ್ಬಿಟ್ಟೆ. ಅದೇ ಕೋಪದಲ್ಲಿ ಕುಡ್ದಿದ್ ಜ್ಞಾನದಲ್ಲಿ ಈ ಕೆಲಸ ಮಾಡ್ಬಿಟ್ಟೆ ಗೌಡ್ರೆ, ಅಷ್ಟೇ.
ನೀ ಹೇಳ್ತಾ ಇರೋದೆಲ್ಲ ಸತ್ಯ ತಾನೇ?
ಹ್ಞೂ ಗೌಡ್ರೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ.
ಕ್ಷಮೆ ಹ್ಮ್ ಅದನ್ನ ನಾವು ಕೊಡಿಸ್ತೀವಿ, ಬಾ ನಮ್ ಜೊತೆ. ಕಾನ್ಸ್ಟೇಬಲ್ಸ್, ಎಳ್ಕೊಂಡೋಗ್ರಿ ಇವನ್ನ. ಸರ್, ಈಗಲೇ ಇವನ್ ಮೇಲೆ ಎಫ್ I R ಹಾಕ್ತೀವಿ, ಎಂಕ್ವೈರಿನ ಶುರು ಮಾಡ್ತೀವಿ. ಫರ್ದರ್ ಏನೇ ಇದ್ರು ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ನಾನಿನ್ನು ಬರ್ತೀನಿ.
ಇಲ್ಲ, ಇದ್ಯಾಕೋ ನನ್ ಕುತ್ತಿಗೆಗೆ ಬರಂಗದೆ. ಮೊದ್ಲು ಇದ್ಕೊಂಡ್ ಇತಿಶ್ರೀ ಆಡ್ಬಿಡ್ಬೇಕು.
ರತ್ನಿ, ಅಳಿಯಂದ್ರಿಗೆ ನಮ್ಮ ಮಗಳ ಮೇಲೆ ಕೋಪ ಕಮ್ಮಿ ಆಗ್ಬಿಟ್ಟು ಅವಳನ್ನ ಕ್ಷಮಿಸ್ಬಿಟ್ರೆ ತುಂಬಾ ಸಂದಾಗಿರ್ತದಲ್ಲ ಒಮ್ಮೆ.
ಹ್ಮ್, ಅದು ದಿಟ್ವೆ.
ಅಳಿಯಂದ್ರೆ ಇದ್ಯಾಕೆ ಅಳಿಯಂದ್ರೆ ಚೈನ್ ಕಳೀತಾ ಇದ್ದಾರಿ? ನಿಮ್ ಕತ್ನಾಗ ಅದು ಸಂದಾಗ್ ಕಾಣ್ತದೆ.
ತಕೊಳ್ಳಿ, ಇದೇ ನಂಗೇನ್ ಬೇಡ.
ಅಳಿಯಂದ್ರೆ ನಿಮ್ಗೆ ಅಂತ ನಿಮ್ ಮಾವ ಪಿರುತಿಯಿಂದ ಕೊಟ್ಟಿರೋ ಉಡುಗೊರೆನ ಯಾಕೆ ಹಿಂತಿರುಗಿಸ್ಕೊಡ್ತಿದ್ದೀರಿ?
ನನಗೆ ಯಾರು ಹುಡುಗರೇನು ಬೇಕಾಗಿಲ್ಲ, ತಗೊಳ್ಳಿ.
ಈಗ ನಿಮ್ಗೆ ನಮ್ಮ ಮೇಲೆ ಕೋಪ ಇದೆ ಅಂತ ಗೊತ್ತು, ಆದ್ರೆ ಸಂಬಂಧದಲ್ಲಿ ಏಟ್ ದಿನ ಅಂತ ಅದನ್ನ ಸಾಧಿಸಕ್ಕಾಗತ್ತೆ ಹೇಳಿ? ಈಗ ನಿಮ್ಗೆ ಅದನ್ನ ಆಯ್ಕೊಳಕ್ ಇಷ್ಟ ಇಲ್ದೇ ಇದ್ರೆ ನಿಮ್ ತವನೇ ಮಡಿಕಳಿ, ಎಲ್ಲ ಸರಿ ಹೋದ್ಮೇಲೆ ಆಮೇಲೆ ಆಯ್ಕಳಿ ಇರುವಂತೆ.
ನಾವಿವಾಗ ನಗ್ನಗ್ತಾ ಮಾತಾಡ್ತಾ ಇದೀವಿ ಅಂದ್ ಮಾತ್ರಕ್ಕೆ ನಿಮ್ ಮೇಲೆ ಕೋಪ ಕಡಿಮೆ ಆಗೈತೆ ಅಂತ ಅನ್ಕೊಂಡ್ರೆ ಅದ್ ನಿಮ್ ಭ್ರಮೆ, ಆಟಯ.
ಏನೋ ರಾಯರು ಹಟ್ಟಿಯವರು ನಮ್ಮ ಹಟ್ಟಿಗೆ ಬಂದಿದ್ರು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಿಮ್ಮ ಮೇಲೆ ಇದ್ದಿದ್ ಕೋಪನೆಲ್ಲ ನಾವು ಸಹಿಸ್ಕೊಂಡಿದೀವಿ ಆಟೆಯ. ಆದ್ರೆ ನೀವುಗಳು ಮಾಡಿರೋ ಕೆಲ್ಸಕ್ಕೆ ಮಾತ್ರ ನಾನು ಈ ಜನ್ಮದಲ್ಲಂತೂ ಕ್ಷಮಿಸಕ್ಕಿಲ್ಲ. ನಂಗೆ ನೀವು ಬೇಡ, ನಿಮ್ ಹುಡ್ಗರೇನು ಬೇಡ, ನಿಮ್ ಮಗಳು ಬೇಡ. ಅವಳನ್ನಂತೂ ನಾನು ಈ ಜನ್ಮದಲ್ಲಂತೂ ಕ್ಷಮಿಸಕ್ಕಿಲ್ಲ. ಹಲೋ.
ಅಯ್ಯೋ ಅಳಿಯಂದ್ರೆ
ಹ್ಮ್
ಹ್ಞೂ ಕಲ, ಹ್ಞೂ ಸರಿನೇ ಆಯ್ತು ತಗ, ಹೇಳ್ದಂಗೆ. ಹ್ಞೂ ಹ್ಞೂ ಅದನ್ನೆಲ್ಲ ಮಾಡಿಸ್ಬಿಟ್ಟಿರೋ ನಾನು ಹೇಳೋ ತನಕ ಬಿಟ್ಬಿಟ್ಟು ಆಮೇಲೆ. ಹ್ಞೂ ಸರಿ ತಗ.
ಗೌಡ್ರೆ, ನನ್ನ ಕಾಪಾಡಿದ್ದಕ್ಕೆ thanks.
ನೋಡು, ನಾನೇನು ನಿನ್ ಮೇಲಿರೋ ಪ್ರೀತಿಯಿಂದ ಕಾಪಾಡ್ಲಿಲ್ಲ.
ಸರಿ ಬಿಡಿ ಆಯ್ತು, ಅದನ್ನ ಯಾಕೆ ಒತ್ತಿ ಒತ್ತಿ ಯೋಳಿರಿ? ಪಿರುತಿ ಇರೋರು ಪದೇ ಪದೇ ಏಳ್ಬೇಕೆ ಹೊರತು ಇಲ್ದೇ ಇರೋರಲ್ಲ. ಸರಿ ಆಯ್ತು, ಆ ವಿಷಯ ಬಿಡಿ. ಆ ಗೌಡ್ರೆ, ನೀವು ಅವ್ರನ್ನ ಸರಿಯಾಗಿ ವಿಚಾರಿಸ್ಕೋಬೇಕಿತ್ತು ತಾನೆ? ಇದ್ರ ಹಿಂದೆ ಯಾರಿದ್ದಾರೆ ಅಂತ ಬಾಯ್ ಬಿಡ್ಸ್ಬೇಕಾಗಿತ್ತು ತಾನೆ?
ಅದೆಲ್ಲ ಮಾಡಾಯ್ತು, ವಿರೋಧ ಪಕ್ಷದವ್ರ ಕಣಂತೆ. ಅದ್ರ ಬಗ್ಗೆ ಎಲ್ಲ ನೀನೇನ್ ತಲೆ ಕೆಡ್ಸ್ಕೊಬೇಡ, ಹೋಗು. ಆಮ್ಯಾಕೆ ಇನ್ನೊಂದು ವಿಷಯ, ಅವರೆಲ್ಲ ಈಗ ಹೋಯ್ತಾವ್ರೆ, ಅವ್ರು ಹೋದ್ಮೇಕೆ ನಿನ್ ಜಾಗಕ್ಕೆ ನೀನ್ ವಾಪಸ್ ಹೋಗ್ಬೇಕು. ಇದನ್ನೇ ನೆಪ ಮಾಡ್ಕೊಂಡು ಇಲ್ಲೇ ಇದ್ಬಿಟ್ಟಿಯ.
ಅದು ನನಗ್ ಗೊತ್ತದೆ ಬಿಡಿ ಗೌಡ್ರೆ. ನಾನ್ ಅಟ್ಟಿ ಒಳಗ್ ಬಂದಿದ್ದು ನಮ್ಮ ಅಟ್ಟಿ ಗೌರವ ಕಾಪಾಡ್ಬೇಕು, ನಮ್ಮ ಮಾವ ಹಿಂಗೆ ಅವಮಾನ ಆಗ್ಬಾರ್ದು ಅನ್ನೋ ಕಾರಣಕ್ ಬಂದೇ ಹೊರತು ಇಲ್ಲೇ ಇರೋದಕ್ಕಲ್ಲ. ನೀವು ಮಾವಯ್ಯ ನನ್ನ ಕ್ಷಮ್ಸ ಗಂಟ ಅಟ್ಟಿ ಒಳಗ್ ಬರಕ್ಕಿಲ್ಲ ಅನ್ನೋ ಮಾತು ನನಗ್ ಸಂದಾಗ ಗೆಪ್ತಿಲ್ಲ ಅದೇ ಗೌಡ್ರೆ. ನೀವೇನು ನಂಗೆ ಪದೇ ಪದೇ ಗೆಪ್ತಿ ಮಾಡ್ಬೇಡಿ.
ಭದ್ರಾ, ನಿಮ್ಮಿಬ್ರು ಜೋಡಿನೂ ನೋಡ್ತಿದ್ರೆ ಎಂತವ್ರಿಗೂ ಹೊಟ್ಟೆ ಕಿಚ್ಚು ಬರುತ್ತೆ, ಆ ರೀತಿ ಇದೆ ನಿಮ್ ಜೋಡಿ. ಎಷ್ಟೇ ಸಮಸ್ಯೆಗಳಿದ್ರು, ನಿಮ್ ನಡುವೆ ಏನೇ ವ್ಯತ್ಯಾಸಗಳಿದ್ರು ನಮ್ಗೋಸ್ಕರ ನೀವ್ ಈ ರೀತಿ ಇದೀರಲ್ಲ, ಅದನ್ನ ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ.
ನಿಜನೇ ಹೇಳ್ತಿದ್ದೀನಿ ಭದ್ರ, ನೀನು ಮತ್ತೆ ವಿದ್ಯಾ ನಮಗೋಸ್ಕರ ನಾಟಕ ಮಾಡ್ತಿದ್ದೀರಾ ಅನ್ನೋದು ನನಗ್ ಚೆನ್ನಾಗ್ ಗೊತ್ತು. ನಾಟಕ ಮಾಡ್ತಿದೀವಿ ಅಂತ ನೀವ್ ಅನ್ಕೊಂಡಿರ್ಬೋದು, ಆದ್ರೆ ಆ ನಾಟಕದಲ್ಲೂ ನಾನ್ ನಿಜವಾದ ಪ್ರೀತಿ ನೋಡ್ದೆ. ಹೆಂಡತಿಗೆ ಗಂಡನ್ ಮೇಲೆ ಇರ್ಬೇಕಾದ ಪ್ರೀತಿ, ವಿಶ್ವಾಸ, ನಂಬಿಕೆನ ನೋಡ್ದೆ. ಹಾಗೇನೆ ನಿನಗೆ ಅವಳ ಮೇಲೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡೆ.
ಅಕ್ಕ, ಅದು
ನೋಡು ಭದ್ರ, ಸಮಸ್ಯೆಗಳು ಕಾರಣಗಳು ಏನೇ ಇರ್ಬೋದು, ಆದ್ರೆ ವಿದ್ಯಾ ತುಂಬಾ ಒಳ್ಳೆ ಹುಡುಗಿ. ಅವಳೇ ನಿನಗೆ ತಕ್ಕನಾದ ಹೆಂಡತಿ, ಈ ಮನೆಗೆ ತಕ್ಕನಾದ ಸೊಸೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಆಮೇಲೆ ಮುಖ್ಯವಾಗಿ ನಿನಗೆ ಇನ್ನೊಂದು ವಿಷಯ ಗೊತ್ತಾಗ್ಬೇಕಾಗಿದೆ.
ಅದೇನು ಹೇಳಿ ಅಕ್ಕ?
ಆ ಅದು ಭದ್ರಾ, ಆ ವಿದ್ಯಾ
ಹೇಳಿ ಅಕ್ಕ.
ಅದು ಅವಳು ಗೊತ್ತೋ ಗೊತ್ತಿಲ್ದೇನೋ ತಪ್ಪು ಮಾಡಿರ್ಬೋದು, ಆದ್ರೆ ಅವಳು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾಳೆ. ಈ ಮನೆ ವಿಚಾರದಲ್ಲಿ ಸೊಸೆಯಾಗಿ ತುಂಬಾ ಪ್ರಾಮಾಣಿಕವಾಗಿದ್ದಾಳೆ. ಕೋಪದಿಂದ ಪ್ರೀತಿನ ಮುಚ್ಚಿಟ್ಕೊಳ್ಳೋದಕ್ಕಾಗಲ್ಲ ಭದ್ರ. ನಾವ್ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದು ತಾನಾಗೆ ಹೊರಗ್ ಬರುತ್ತೆ. ನೋಡು, ನಾವ್ ಮತ್ತೆ ಇಲ್ಲಿಗೆ ಬರೋದ್ರೊಳಗೆ ನೀವಿಬ್ರು ಅನ್ಯೋನ್ಯವಾಗಿರ್ಬೇಕು. ಹಾ, ಆದ್ರೆ ಅದು ನಾಟಕ ಆಗಿರ್ಬಾರ್ದು.
ಅಮ್ಮೋರೆ, ಈ ನಿಮ್ ಋಣವ ನಾವು ಯಾವ ಜನ್ಮದಲ್ಲೂ ತೀರ್ಸಕ್ ಸಾಧ್ಯ ಇಲ್ಲ.
ಅದ್ ಸರಿ, ಈ ವಿಷಯನ ಭದ್ರಂಗ್ ಹೇಳ್ಬಾರ್ದು ಅಂತ ಯಾಕೆ ತಡದ್ರಿ? ಭದ್ರಂಗ್ ಹೇಳ್ಬೋದಿತ್ತಲ್ವಾ?
ಅಮ್ಮೋರೆ, ಇನ್ನೂವೇ ನಮ್ಮ ಅಳಿಯಂದ್ರಿಗೆ ನಮ್ಯಾಗಿರೋ ಕ್ವಾಪ ಕಮ್ಮಿ ಆಗಿಲ್ಲ.
ಅಲ್ಲ, ಏನ್ ಹೇಳ್ತಿದ್ದೀರಾ ನೀವು?
ಹೌದು ಅಮ್ಮ ಅವ್ರೆ, ನೋಡಿ ನೆನ್ನೆ ಹಾಕಿದ ಚೈನು.
ಅದಕ್ಕೆ ಅಮ್ಮವ್ರೆ, ಅವ್ರಿಗೆ ಈ ವಿಷಯ ಹೇಳ್ಬಿಟ್ಟು ಅವ್ರ ಕೋಪನ ಜಾಸ್ತಿ ಮಾಡೋದ್ ಬೇಡ ಅಂತವ.
ಯೋಚನೆ ಮಾಡ್ಬೇಡಿ, ಇದೊಂಥರ ಸೂರ್ಯಂಗೆ ಗ್ರಹಣ ಹಿಡ್ದ ಹಾಗೆ. ಗ್ರಹಣ ಹೇಗ್ ತುಂಬಾ ಹೊತ್ತು ಇರಲ್ವೋ ಇದು ಹಾಗೇನೆ. ನೋಡಿ, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ, ನೀವು ಧೈರ್ಯವಾಗಿರಿ.
ಆ ಒಂದ್ ನಂಬಿಕೆ ಮ್ಯಾಗೆ ಅಮ್ಮೋರೆ ನಿಮ್ಮನ್ನ ಹೇಳ್ಬೇಡಿ ಅಂತ ತಡೆದಿದ್ದು.
ಖಂಡಿತ ವಿದ್ಯೆ ಏನು ಅನ್ನೋದು ಭದ್ರಂಗ ಅರ್ಥ ಆಗುತ್ತೆ. ಜೊತೆಗೆ ಅವರಿಬ್ರು ಜೀವನ ಮುಂದೆ ತುಂಬಾ ಚೆನ್ನಾಗಿರುತ್ತೆ. ಹೀಗೆಲ್ಲ ಮಾಡಬಾರ್ದು. ನಂಗೊಂದ್ ಸ್ವಲ್ಪ ಕೆಲ್ಸ ಇದೆ, ಬರ್ತೀನಿ.
ರತ್ನಿ, ಸರಿ ಒಂಡಾಡ್ಮೆ.
ವಿದ್ಯಂಗೆ ಹೇಳ್ಬಿಟ್ಟು ಹೋಗೋಣ.